TEJ PRABHU NEWSಗೆ ಸ್ವಾಗತ. ಕುರ್ನಿ ಗ್ರಾಮದಲ್ಲಿ ಯುವ ಅಹಿಂದ ಸಂಘಟನೆ ಸೇವಾ ಕೇಂದ್ರ ಕಚೇರಿಯನ್ನು ದಿನಾಂಕ 14 ಸೆಪ್ಟೆಂಬರ್ 2025ರಂದು ಈ ಉದ್ಘಾಟನಾ ಕಾರ್ಯಕ್ರಮ ಜರುಗಿತ್ತು. ಈ ಉದ್ಘಾಟನೆಯನ್ನು ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಇವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡಲಾಯಿತು. ಈ ಒಂದು ಕೇಂದ್ರವು ಬಡವರಿಗಾಗಿ ಅನೇಕ ಸೇವೆಗಳನ್ನು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗುವಂಥ ಯುವಕರಿಗೆ ಮಾರ್ಗದರ್ಶನ ನೀಡುವಂಥ ಈ ಸೇವಾ ಕೇಂದ್ರದವನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮಾನ್ಯ ಸಚಿವರು ತಮ್ಮ ಭಾಷಣದಲ್ಲಿ ಹೇಳಿದರು. ವೇದಿಕೆ ಮೇಲೆ ಉಪಸ್ಥಿತಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಲಕ್ಷ್ಮಣರಾವ್ ಚಿಂಗಳೆ, ಯುವ ಧುರೀಣರು ಆನಂದ್ ತೌಗ್ಮಠ್, ಯುವ ನಾಯಕರಾದಂಥ ಚಂದ್ರಕಾಂತ್ ಶಾಸ್ತ್ರಿ, ಪ್ರಕಾಶ್ ಮಹಿಲಾಕೆ, ಅಹಿಂದ ಸಂಘಟನೆಯ ಪ್ರಮುಖರು ಸಿದ್ದಪ್ಪ ಶಿವಪ್ಪ ನಾಯ್ಕ್, ಅಭಿನಯ್ ಶಂಕರ್ ಗೋನಿ ನಿರೂಪಣೆ ಮಾಡಿ ಎಲ್ಲರಿಗೆ ಸ್ವಾಗತಿಸಿದರು. ಉಪಸ್ಥಿತಿ ಟಿಪ್ಪು ಅಣ್ಣ ಮುಲ್ಲಾ, ಶಾನ್ವಾಸ್ ಲಾಡ್ಖಾನ್, ಅಪ್ಪಾಜಿ ಚಾಳಪ್ಪ ಪಾಟೀಲ್, ಮಹೇಶ್ ನಾಯ್ಕ್, ರಾಕೇಶ್ ಜಮಾನಿ, ಶಂಕರ್ ಪಾಟೀಲ್, ರಾಕೇಶ್ ಪಾಟೀಲ್, ತಾನ್ಸಿನ್ ತಟ್ಗಾರ್, ರಾಕೇಶ್ ಪಾಟೀಲ್, ನಿಸಾರ್ ಮುಲ್ತಾನಿ, ಇರ್ಫಾನ್ ಮಕಾಂದಾರ್, ಮಂಜುನಾಥ್ ಮತ್ತಿವಾಡ್, ತಾಸೀನ್ ತಟ್ಗಾರ್ ಹಾಗೂ ಅನೇಕ ಯುವಕರು, ಗ್ರಾಮಸ್ಥರು ಮತ್ತು ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಭವ್ಯ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡುತ್ತಾ ಈ ಒಂದು ಸೇವಾ ಕೇಂದ್ರದ ಕಚೇರಿ ಉದ್ಘಾಟನೆ ಮಾಡಿ ಅತಿ ಸೇವೆಯನ್ನು ಎಲ್ಲರಿಗೆ ಅನುಕೂಲ ಮಾಡಿಕೊಟ್ಟಿರುತ್ತಾರೆ. TEJ PRABHU NEWS, Kurani.
ಇಂಥ ನಾಯಕರಿಗೆ ನಮ್ಮೆಲ್ಲ ಯುವಕರ ಬೆಂಬಲ ಇರಬೇಕು. ನಮ್ಮೆಲ್ಲ ಬೆಂಬಲ ಅವರ ಜೊತೆ ಯಾವಾಗಲೂ ಇರುತ್ತೆ ಅಂತ ನಾನು ಈ ಅಹಿಂದ ಸಂಘಟನೆಯ ಪರವಾಗಿ ನಾನು ಅವರಿಗೆ ಹೇಳಲು ಇಚ್ಛಿಸುತ್ತೇನೆ.
ಸಾವುಕಾರ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರ್ಬೇಕ್ರಿ. ಈ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇತ್ತಂದ್ರೆ ಈಗಿನ ಕೆಲಸ ಮಾಡೋದ್ರಲ್ಲ, ಇದಕ್ಕಿದ್ರೆ 100 ಪಟ್ಟು ಕೆಲಸ ನಾವು ಮಾಡಿ ತೋರಿಸ್ತೇವೆ ಅಂತ ಇದೇ ರೀತಿಯಲ್ಲಿ ನಿಮ್ಗೆ ಹೇಳಿದ್ರು. ಮತ್ತೆ ಇಷ್ಟು ಜನ ಎಲ್ಲ ಯುವಕರು ಕುಡಿಯರಿ, ಎಲ್ಲ ಹಿರಿಯರು ಕುಡಿಯರಿ, ನನ್ನೆಲ್ಲ ಯುವಕರು ಇಲ್ಲಿ.
ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಇದು. ಇದು ನಾನು ನಿನ್ನೆ ಇದೆ ಅಂತ ತಿಳಿದ ನಿನ್ನೆ ಬಂದಿದ್ದೆ ನಾನು 4 ಗಂಟೆಗೆ. ಅದು ಇವತ್ತಿದೆ ಅಂದ್ರು ಅವ್ರು. ನಾನು ಇದ್ದೀವಿ, ಆದರೆ ಹಾವೇರಿ, ಹುಬ್ಬಳ್ಳಿ, ಧಾರವಾಡ ಕಾರ್ಯಕ್ರಮ ಇರೋದ್ರಿಂದ ಮುಗಿಸಿ ಬರಲಿಕ್ಕೆ ತಡ ಆಯಿತು. ಮತ್ತೆ ಕೊನೆಗೆ ಉಳ್ಳಾಗಡ್ಡಿ ಖಾನಾಪುರದಲ್ಲಿ ಕೂಡ ಹೋಗಿ ಬರೋದ್ರಿಂದ ತಡ ಆಯಿತು. ತಡ ಆದರೂ ಕೂಡ ಇಷ್ಟು ಜನ ನೀವು ಆ ಸಂಘಟನೆ ಮೇಲೆ ಪ್ರೀತಿ ಇಟ್ಟು ಸೇರಿದ್ರಿ. ಅದಕ್ಕೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಿ ಸಂವಿಧಾನ ಮೂಲಕ ಒಂದು ಮಾಡಿದರು. ಅದರಿಂದ ಇವತ್ತು ನಾವಷ್ಟು ಗಟ್ಟಿಯಾಗಿ ನಿಂತಿದ್ದೇವೆ. ಮತ್ತು ಸಂವಿಧಾನ ಮಹತ್ವನ ನೀವು ಹೇಳ್ಬೇಕು. ಬಹಳ ಜನ ಸಂವಿಧಾನ ಅಂದ್ರೆ ಬರೀ ಅದು SC ST ಇದೆ ಅಂತ ಬಹಳ ಕಲ್ಪನೆ ಇದೆ. ಅದು ಸಂವಿಧಾನ ಅಂದ್ರೆ SC ST ಮಾತ್ರ ಅದು ಇದೆ ಅನ್ನೋ ಬಹಳ ಮಂದಿ ಕಲ್ಪನೆ ಇದೆ. ಅದನ್ನು ತಿಳಿಸಿ ಹೇಳ್ಬೇಕಾದ್ರೆ ಎಲ್ಲರೂ ಮನುಷ್ಯರಿಗಿದೆ ಅದು. ಮನುಷ್ಯ ಜಾತಿಗೆ ಆ ಸಂವಿಧಾನ ರಕ್ಷಣೆಯನ್ನ ಕೊಡ್ತೈತೆ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ನೀವು ಮೊದಲು ಮನುಷ್ಯ ಮನುಷ್ಯರಲ್ಲಿ ಒಂದು ಒಳ್ಳೆಯ ಭಾವನೆಯನ್ನು ಬಿತ್ತಲಿಕ್ಕೆ, ಪರಿಸರ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಬೇಕಾಗಿ ಬಹಳ ಇದೆ ಅದು. ಅದು ಎಲ್ಲ ಊರಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಜಾತಿ ವ್ಯವಸ್ಥೆ ಬಹಳ ಬಲಿಷ್ಠವಾಗಿ ಬೆಳೆದಿದೆ. ಹೀಗಾಗಿ ನಮಗೆ ಅದು ಡೆವಲಪ್ಮೆಂಟ್ಗೆ, ಸಮಾಜದಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣಕ್ಕೆ ಬಹಳ ಕಷ್ಟದ ಕೆಲಸ. ನೀವೆಲ್ಲ ಒಂದು ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಇಡೀ ಜಿಲ್ಲೆ, ತಾಲೂಕಿಗೆ ಮಾಡಿ ಮೊದಲು, ಆಮ್ಯಾಗೆ ಜಿಲ್ಲೆಗೆ ಬೇರೆ ಬೇರೆ ಕಡೆ ನಿಮ್ಮ ಶಾಖೆಗಳನ್ನು ಮಾಡೋ ಮೂಲಕ ಒಂದು ಹೊಸ ಕ್ರಾಂತಿ ನೀವು ಮಾಡ್ತಿರ್ತಾ ನಿಮ್ಮ ಮೇಲೆ ಬಹಳಷ್ಟು ಅಭಿಮಾನ ಇದೆ. ಬರುವ ತಿಂಗಳು, 2 ತಿಂಗಳು ಬಿಟ್ಟು ಎಲ್ಲ ಕಡೆ ಸಂಘಟನೆ ಮಾಡಿ ಹುಕ್ಕೇರಿ ಅಥವಾ ಸಂಕೇಶ್ವರಲ್ಲಿ ಬಹಳ ದೊಡ್ಡ ಬೃಹತ್ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮವನ್ನು ಡಿಸೆಂಬರ್ ಜನವರಿಯಲ್ಲಿ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮ್ಗೆ.